ಆದ್ರೆ ಈಗ ಸ್ವಲ್ಪ ಜಾಸ್ತಿನೇ ಆಗೈತಿ ಈಗ.
BP low ಆಗಿದ್ದು ನಂಗೆ ಗೊತ್ತಿತ್ತು ನಂಗೆ ಏನಾಗುತ್ತೆ.
ಯಾರ ಹತ್ರ ಹಂಚ್ಕೊಳಂಗಿಲ್ಲ. ಒಬ್ಬಂಟಿಗರು ಭಾಳ ಭಾಳ ವಜ್ಜೆ.
BP low ಆಗಿದ್ದು ನಂಗೆ ಗೊತ್ತಿತ್ತು ನಂಗೆ ಏನಾಗುತ್ತೆ.
ಸ್ಪೆಷಲ್ ಲವ್ ಮ್ಯಾರೇಜ್ ಆದ್ರಾಗಂತೂ ಇದು ಬಿಡುಗಡಿಲ್ಲ.
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಸ್ನೇಹಿತರೆ, ಎಲ್ಲರೂ ಹೆಂಗತ್ತಾರೆ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮಿದ್ದೀವಿ. ಆರಾಮಿಲ್ರಿ. ಈಗ ಲಾಗ್ ಚಾಲು ಮಾಡಾಕತ್ತೀನಿ. ಬರ್ರಿ ನೋಡೋಣ, ಇವತ್ತಿನ ಲಾಗ್ ಒಳಗೆ ಏನೆಲ್ಲ ಆಗುತ್ತೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡಿರಿ. ಬೆಳಿಗ್ಗೆ ಎದ್ದು ಎಲ್ಲ ಕೆಲಸ ಮಾಡಿಕೊಂಡು ಮನ್ವಿತ್ಗೆ ಸ್ಕೂಲ್ ಕಳ್ಸಿದ್ದೀನಿ ರೀ. ಇವತ್ತು ನೀರು ಬಂದಿದ್ದು ಶುಕ್ರವಾರ, ನೀರೆಲ್ಲ ಹಿಡ್ದು ಬಿಡೋಕ್ಕಾಗಲ್ಲ ರೀ. ಎಂಥ ಆರಾಮಿಲ್ಲ ಇಲ್ಲ ಅಂದರೂ ಮನೆ ಕೆಲಸ ಮಾಡದೆ ಇರೋಕೆ ಆಗೋದಿಲ್ಲ. ಯಾಕಂದ್ರೆ ಆಮೇಲೆ ನಮ್ಗೆ ಇರೋಕೆ ಸಮಾಧಾನ ಆಗಲ್ಲ ಮನೆಯೊಳಗೆ. ಅಷ್ಟು ಸ್ವಚ್ಛತೆ ಮಾಡ್ಕೊಂಡು ಇರ್ಲಿಕ್ಕರ ಎಲ್ಲ ಮಾಡಿಕೊಂಡೆ. ಹಾಗಾಗಿ ಯಜಮಾನ್ರು ಬೇಗ ಬಾ ಅಂದಿದ್ರು, 10 ಗಂಟೆ ಅನ್ನತ್ಲೆ ಬಾ ಅಂದಿದ್ರು. ಆದ್ರೆ
ಅನ್ನ ತೆಗಿಬೇಕಿತ್ತು.
ಬೇಡ, ನೀ ಸಣ್ಣವದಿ, 10 ಗಂಟೆ ಅನ್ನೋಷ್ಟೊತ್ತಿಗೆ ಬಾ, ಡಾಕ್ಟ್ರ್ ಬಂದಿರ್ತಾರೆ ಅಂತಂದಿದ್ರು. ಆದ್ರೆ 10 ಅಲ್ಲ, 10:45 ಆಯ್ತು. ನಂದೆಲ್ಲ ಕೆಲಸ ಮುಗಿಸಿ ಪೂಜೆ ಅದು ಇದು ಅನ್ನತ್ಲೆ ಇಷ್ಟೊತ್ತಾಗೈತೆ ರೀ. ಇನ್ನು ಅಡ್ಗೆದು ಏನೂ ವ್ಯವಸ್ಥೆ ಇಲ್ಲ. ಬರೀ ಈಗ ದೇವಸ್ಥಾನ ಅಂತೀವಿ ನೋಡ್ರಿ, ದವಾಖಾನೆಗೆ ಹೊಂಟೀವಿ. ಆದ್ರೆ ಸ್ಟಾರ್ಟಿಂಗ್ ಆಗಿದೆ, ಯಾಕೆ ದೊಡ್ಡ ದವಾಖಾನೆಗೆ ಹೋಗೋದು ಅಂದ್ಕೊಂಡು ಇಲ್ಲೇ ನಮ್ಮ ಅಂಗಡಿ ಹತ್ರ ಇರೋ ಕ್ಲಿನಿಕ್ಕಿಗೆ ಹೋಗ್ತೀನಿ ರೀ ಫಸ್ಟ್. ಅಲ್ಲಿ ಅವೇನು ನಿನ್ನ ರಾತ್ರಿ ಹೋಗ್ತೀನಿ ಅಂತ ಹೇಳಿದ್ದೆ ನಾನು ದವಾಖಾನೆಗೆ. ನಿನ್ನ ರಾತ್ರಿ ಹೋಗೋಣ ಅಂದ್ರೆ ಯಜಮಾನ್ರು 10:30 ಆಗಿತ್ತು ರೀ ಅವ್ರು ಬಂದಾಗ, ಗಿರಾಕಿತ್ತು ಅಂತೇಳಿ. 10:30ಯಿಂದ ದವಾಖಾನೆಗೆ ಹೋಗೋದು ಭಾಳ ಕಷ್ಟ ಇವ್ರಿಬ್ರನ್ನ ಕರ್ಕೊಂಡು. ಹವಾ ಬೇರೆ ಫುಲ್ ಎಡ ಇರ್ತೈತೆ ಅಲ್ರಿ. ಹಂಗಾಗಿ ನಾನು ಬೇಡ, ಏನು ಒಂದು ರಾತ್ರಿ ಒಳಗೆ ಏನಾಗಲ್ಲ ಬಾ ಅಂತೇಳಿ ಬೇಡ ಅಂದು ಕ್ಯಾನ್ಸಲ್ ಮಾಡಿಸಿದ್ರು, ಮುಂಜಾನೆ ಹೋಗೋಣ ಅಂತ ಅಂತಂದು. ಈಗ ಆರಾಮಿಲ್ಲ ಅಂತ ಅಂಗಡಿ ಬಂದ್ ಮಾಡಿ ಕೂಡೋಕ್ಕಾಗಲ್ಲ ಅವ್ರಿಗೆ. ನಾನು ಅವ್ರು ಮಾಡ್ತೀನಿ ಅಂದ್ರೆ ನಾನು ಮಾಡಿಸ್ಕೊಡಲ್ಲ ರೀ, ಇಲ್ಲಾಂದ್ರೆ ಕಷ್ಟ. ಪದೇ ಪದೇ ಅಂಗಡಿ ಬಂದ್ ಬಂದ್ ಮಾಡಿದ್ರೆ ಗಿರಾಕಿ ಭಾಳ ಹೊಡೆದು ಕೂಡ್ತೈತೆ. ಹಾಗಾಗಿ ಮಾಡಿಸ್ಕೊಡಲ್ಲ ನಾನು. ಎಷ್ಟು ಸೋಗ್ ಮಾಡ್ತೀನಿ ಏನಿಲ್ಲ. ಸರಿ, ಇಲ್ಲಿ ಬಾ, ಅಂಗಡಿ ಕಡೆ ಬಾ, ಅಲ್ಲೇ ಹೋಗಿ ತೋರ್ಸಿ ಕಳಿಸ್ತೀನಿ ಅಂತ ಅಂದಾರ. ಬರ್ರಿ ಹೋಗೋಣ, ಏನೇನಾಗತ್ತೆ ಇವತ್ತು, ಏನೇನು ಚೆಕ್ ಮಾಡ್ತಾರನ.
ಪುಲ್ಲ ಪುಲ್ಲ ಸೆಟ್ ಮಾಡ್ತಾವ.
ಹ್ಞೂ, ಈ ಹುಡ್ಗುಗೆ ಇನ್ನೂ ಜಳಕ ಮಾಡ್ಸಿಲ್ರಿ, ಬಂದು ಮಾಡಿಸ್ತೀನಿ. ಈಗ ಭಾಳ ಎದೆ ಉರಿಯಾಕತೈತಿ, ಚುಚ್ಚಾಕತೈತಿ, ಇನ್ನೇನೇನೇನೋ ಆಗಾಕತೈತಿ. ಹೋಗೋಣ ಬರ್ರಿ.
ತಂತಿಲ್ಲ ಅಲ್ಲ.
ನಮ್ಮ ಅಂಗಡಿ ನೋಡ್ರಿ, ದೊಡ್ಡ ಗಿರಾಕಿ ಬಂದೈತಿ ಭಾಳ.
ಹೊಸ ಕಪ್ ಚಂದ ಅದಾವ,
ಕಪ್ ಚಂದ ಅದಾವ,
ಶೇಪ್ ಮಾಟ ಚಂದ ಅದಾವ.
ಕರೆಕ್ಟ್ ಐತಿ. ಈ ಸೈಜ್ ಅದು ಕರೆಕ್ಟ್ ಐತೆ. ಎಲ್ಲ ಮಂದಿ ಸಣ್ಣವನ್ನ ಆತಾರ, ಅಳತಿ ಕರೆಕ್ಟ್ ಐತೆ. ತನು ಯಾಕೆ ಬಂದಿಪ್ಪ? ಹಾಂ, ಬಿಸಿಲು ರನ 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 ಉತ್ತರ ಬಿಸಿಲು ಹೆಂಗೆ ನೋಡಿ ಬೆಳಕಿಲ್ಲ ಉತ್ತರ ಬಿಸಿಲಿಗೆ.
ನಾಷ್ಟ ಮಾಡಿದಿ? ನಾಷ್ಟ ಮಾಡಿದಿ? ಫೋನ್ ಹಚ್ಬೇಕು, ಬರ್ತೀವಿ ಗಾಡಿ ತೊಗೊಂಡು ಬಂದ್ಬಿಟ್ಟಿಲ್ಲ ಹಂಗ ದಡ್ದ.
ಆಟೋಕ್ ಬಂದ್ರಿ, ನಾನು ನಡ್ಕೊಂಡ್ ಬಂದಿಲ್ಲ ಇಂಥ ಬಿಸಿಲಾಗ.
ಹೌದಾ? ಮನ್ಯಾಗ ಎಲ್ಲರೂ ಪೇಷಂಟ್ ರೀ. ಈ ಎರಡು ಮಕ್ಕಳು ಮುಗೀತು, ನಾನು ಪೇಷಂಟ್, ಮತ್ತು ಗಂಡ ಹೆಂಡತಿಗೆ ಬಂದೈತಿ. ಮನೆ ಅಮಾಸೆ ಸರಿ ಇಲ್ಲ ಅನ್ಸುತ್ತೆ ನಮ್ಗೆ. ಅಮಾಸಿಂದನೇ ಗಂಟೆ ಬಿದ್ದೈತಿ. ಹುಣಿವಿ ಬಂದು ತಿರುಗಿ 15 ದಿವಸ ಆತು.
ಆಮೇಲೆ ಚಲೋ ಆಯ್ತು.
ಒಬ್ಬರ ತಪ್ಪದ್ಲೆ ಒಬ್ರಿಗೆ ನೆಗಡಿ, ಅದು ಇದು ಸುಡುಗಾಡು. ಇನ್ನೆಲ್ಲರಿಗೂ ಹಂಗಾಗೈತೋ ನಮ್ಗಾಚ ಆಗೈತೆ ಗೊತ್ತಾಗ್ತಿಲ್ಲ. ನಿನ್ನ ರಾತ್ರಿ ತೋರ್ಸೋದು ನೋಡ್ರಿ. ಮತ್ತೆ ಇಕ್ಕಿಗೆ ಹೆದ್ರಿಗೆ ಬರಾಕತ್ತಿಲ್ಲ. ಹೆದ್ರಿದಿ? ಅಂಜಬೇಡ, ಏನು ಮಾಡಂಗಿಲ್ಲ, ಒಬ್ನ ಇಲ್ಲೇ ಇರ್ತೀನಿ ನಾನು. ಬರ್ತೀನಾ ಕಟ್ಟಿಂಗ್ ಆದ್ಮೇಲೆ? ಗೌಡ್ರಜ ಕರೆಸ್ಲಿ, ಅಲ್ಲಿ ಗೌಡ್ರಜ ಕುಂದಿರ್ತಾರೆ ಇಲ್ಲಿ ಬಂದು. ಅವ್ರ ನಿನ್ನ ಜೊತೆ ಇಲ್ಲೇ ಇರ್ತಾರ ಗೌಡ್ರಜಾಗ. ಸ್ಟೈಲ್ ಬೇಡ, ನಾರ್ಮಲಾಗಿ ಮಾಡು, ಸಣ್ಣಾಗಿ ಮಾಡೋಣ. ನೀನೇ ಕರ್ಕೊಂಬ ಸ್ವಲ್ಪ ಮುಗಿಸ್ಕೊಂಡೆ, ನೀನೇ ಕರ್ಕೊಂಬ ಮತ್ತೆ ಅಂಗಡಿ ಕಡೆ. ಸ್ಟೈಲ್ ಬೇಡ, ಅವ್ರ ಮಮ್ಮಿ ಬೈತಾರ, ಬಾ ಸಣ್ಣ ಮಾಡ್ಬಿಡೋಣ ಮ್ಯಾಲೆ ಸ್ವಲ್ಪ ಅಷ್ಟೇ. ಹಾಂ, ಮೀಡಿಯಮ್ ಮಾಡ. ಅವ್ಗೆ ಹೊರಗೆ ಎಲ್ಲಿ ಬಿಟ್ಟಿಲ್ಲ, ಒಬ್ಬನೇ ಕುಂದ್ರೆ ಹಾಕತ್ ಬಿಡ್ತಾನ. ಹಂಗಾಗಿ ಮತ್ತೆ ಸ್ವಲ್ಪ ಓಡಿ ಬಂದಿಲ್ಲ. ಹೆದ್ರಿಲ್ಲ ಅಲ್ಲ, ಅಂಜಿಗೆ ಬಂದಿಲ್ಲ ನಿಂಗೆ? ಇಲ್ಲ, ಆರಾಮ ಕಟಿಂಗ್ ಮಾಡ್ಸ್ಕೊಂಬ, ನಾ ಬಂದು ಕರ್ಕೊಂಡು ಹೋಗ್ತೀನಂತ. ಹೆದ್ರಿಗೆ ಬರಾಕತ್ತಿಲ್ಲ. ಹೆದ್ರಿದಿ? ಅಂಜಬೇಡ, ಏನು ಮಾಡಂಗಿಲ್ಲ, ಒಬ್ನ ಇಲ್ಲೇ ಇರ್ತೀನಿ ನಾನು. ಬರ್ತೀನಾ ಕಟಿಂಗ್ ಆದ್ಮೇಲೆ? ಗೌಡ್ರಜ ಕರೆಸ್ಲಿ, ಅಲ್ಲಿ ಗೌಡ್ರಜ ಕುಂದಿರ್ತಾರೆ ಇಲ್ಲಿ ಬಂದು. ಅವ್ರ ನಿನ್ನ ಜೊತೆ ಇಲ್ಲೇ ಇರ್ತಾರ ಗೌಡ್ರಜಾಗ. ಹೆದ್ರಿಲ್ಲ ಅಲ್ಲ, ಅಂಜಿಗೆ ಬಂದಿಲ್ಲ ನಿಂಗೆ? ಇಲ್ಲ, ಆರಾಮ ಕಟಿಂಗ್ ಮಾಡ್ಸ್ಕೊಂಬ, ನಾ ಬಂದು ಕರ್ಕೊಂಡು ಹೋಗ್ತೀನಂತ. ಸ್ಟೈಲ್ ಬೇಡ, ನಾರ್ಮಲಾಗಿ ಮಾಡು, ಸಣ್ಣಾಗಿ ಮಾಡೋಣ. ನೀನೇ ಕರ್ಕೊಂಬ ಸ್ವಲ್ಪ ಮುಗಿಸ್ಕೊಂಡೆ, ನೀನೇ ಕರ್ಕೊಂಬ ಮತ್ತೆ ಅಂಗಡಿ ಕಡೆ. ಸ್ಟೈಲ್ ಬೇಡ, ಅವ್ರ ಮಮ್ಮಿ ಬೈತಾರ, ಬಾ ಸಣ್ಣ ಮಾಡ್ಬಿಡೋಣ ಮ್ಯಾಲೆ ಸ್ವಲ್ಪ ಅಷ್ಟೇ. ಹಾಂ, ಮೀಡಿಯಮ್ ಮಾಡ. ಅವ್ಗೆ ಹೊರಗೆ ಎಲ್ಲಿ ಬಿಟ್ಟಿಲ್ಲ, ಒಬ್ಬನೇ ಕುಂದ್ರೆ ಹಾಕತ್ ಬಿಡ್ತಾನ. ಹಂಗಾಗಿ ಮತ್ತೆ ಸ್ವಲ್ಪ ಓಡಿ ಬಂದಿಲ್ಲ. ಕಟಿಂಗ್ ಆತಾ? ಮಸ್ತ್ ಆತು. ನಿಮ್ಮ ಮಮ್ಮಿ ಬೈತಾಳಪ್ಪ, ಸಣ್ಣ ಆಗ್ಬೇಕಿತ್ತು ಇನ್ನೇ ಇದು. ಸ್ಟೈಲಾಗಿ ಮಾಡ್ಯಾರ ಅವರು. ನಿಂಗೆ ಹೆದ್ರಿಕೆ ಬರಲಿಲ್ಲ? ಅಂಜಿಕೆ ಬರಲಿಲ್ಲ?
ಸ್ನೇಹಿತರೆ, ಹಾಸ್ಪಿಟ್ಲಿಗೆ ಹೋಗಿ ಬಂದರೆ ಬಂದು ಊಟ ಮಾಡಿದೆ. ಬೆಳಿಗ್ಗೆ ನಾಷ್ಟ ಮಾಡಿದ್ದಿಲ್ಲ, ಈಗ ಮಾಡಿದೆ. ನಮ್ಮ ತನುಗ ನಾನು ಅಲ್ಲಿ ದವಾಖಾನಿಗೆ ಹೋದಾಗ ಅಲ್ಲೇ ಒಬ್ಬ ಅಜ್ಜನ ಕಡೆ ಕೊಟ್ಟು ಕಳಿಸಿ ಕಟಿಂಗ್ ಮಾಡ್ಸ್ಯಾರಿ. ಬಂದು ತಲೆ ಸ್ನಾನ ಮಾಡ್ಸ್ಕೊಂಡು ಕರ್ಕೊಂಬಂದೆ ಒಳಗೆ. ಕಟಿಂಗ್ ಮಾಡ್ದೆ ಒಳಗೆ ಬರೋಂಗಿಲ್ಲ. ನಾನು ಔಷಧಿ ಅಲ್ಲೇ ಒಳಗೆ ಇಟ್ಟು, ಸಿಕ್ಕಾಪಟ್ಟೆ ಬಿಸಿಲು ಐತ್ರಿ, ನೀರು ಸಿಂಟ್ಯಾಕ್ಸ್ ನೀರು ಸಿಕ್ಕಾಪಟ್ಟೆ ಕಾದಿದ್ವು, ಅವನ್ನೇ ಮಾಡಿಸ್ಬಿಟ್ಟೆ. ಜಳಕ ಮಾಡ್ಕೊಂಡು ಕರ್ಕೊಂಬಂದೆ ಒಳಗೆ.
ಅಡುಗೆ ಮಾಡಬೇಕು. ಅಡುಗೆಗೆ ಚಪಾತಿ ಮಾಡ್ಬೇಕಂದ ಮನೆಯಿಂದ ಚಪಾತಿ ಬೀನ್ಸ್ ಅಂದ್ರೆ ಯಜಮಾನ್ರು ಬೀನ್ಸ್ ಪಲ್ಯ ಮಾಡಿ ಚಪಾತಿ ಮಾಡ್ತೀನಿ. ಅನ್ನ ಅಂತೂ ಬೆಳಿಗ್ಗೆ ಮಾಡಿದ್ದ ಅನ್ನ ಐತಿ. ಹಂಗೆ ಫಸ್ಟ್ ಬಂದು ನಾಷ್ಟ ಮಾಡಿಕೊಂಡು ಗುಳಿಗೆ ಎಲ್ಲ ತೊಗೊಂಡು ಸೊ ಇಷ್ಟೊತ್ತು ರೆಸ್ಟ್ ಮಾಡತ್ತಿದ್ದೆ. ಟೈಮ್ ಆಗೈತಿ 1 ಗಂಟೆ ಐತ್ರಿ. ನಾನು ಬಂದಿದ್ದು ಅಲ್ಲಿಂದ ಬಂದಿದ್ದು 12 ಗಂಟೆಗೆ ಬಂದೆ. ಮತ್ತೆ ಒಂದು ತಾಸು ಆಯ್ತು. ಒಂದು ಜಳಕ ಮಾಡಿಸ್ಕೊಂಡು ನಾನು ನಾಷ್ಟ ಮಾಡಿ ಸ್ವಲ್ಪ ಟ್ಯಾಬ್ಲೆಟ್ಸ್ ಎಲ್ಲ ತೊಗೊಂಡು ಒಂದು ಅರ್ಧ ತಾಸು ರೆಸ್ಟ್ ಮಾಡೀನಿ. ಈಗ ಕರೆಕ್ಟ್ 1 ಗಂಟೆ ಆಗೈತಿ. ಈಗ ಅಡುಗೆ ಮಾಡ್ಬೇಕು ರೀ.
ಮಮ್ಮಿ ಈತ ಆಯ್ತು.
ಡಾಕ್ಟ್ರು ನನಗೆ ಹೇಳಿದ್ದು ಅಂದ್ರೆ, ಆ ಡಾಕ್ಟ್ರು ಅಂದ್ರೆ ಹಂಗೆ ರೀ ಗೊತ್ತಾಗ್ಬಿಡ್ತೈತಿ ಯಾರು ಏನು ಅನ್ನೋದು ಏನು ಅನ್ನೋದು, ಅವ್ರ ಹೆಲ್ತ್ ಒಳಗೆ ಏನಾಗತೈತೆ ಅನ್ನೋದು. ನಾನು ಏನಾಗುತ್ತೆ ಅನ್ನೋದೆಲ್ಲ ಹೇಳಿದೆ. ಅವರು ಅದೇ ಅಂದರು. BP check ಮಾಡಿದ್ರು, BP low ಆಗೈತಿ, ನೀನೇನು ಅಷ್ಟು ವಯಸ್ಸಾಗಿ ಸಣ್ಣ ವಯಸ್ಸೈತಿ, ಈ ಪರಿ ಯಾಕೆ?
ಮಮ್ಮಿ ಹೈದರಾಬಾದ್ ಯೋನಿದ್ದಿ.
ಅಲ್ಲೇ ಹೋಗಿದ್ದೆ. ಈ ಸಣ್ಣ ವಯಸ್ಸಿನಾಗ ಇದೆಲ್ಲ ಯಾಕೆ ಆಗ್ಬೇಕು, ಆಗ್ಬಾರ್ದು ನಿನಗೆ, ಹೆಲ್ದಿಯಾಗಿರು, ಟೈಮ್ ಟೈಮ್ ಊಟ ಮಾಡು. ಚಹಾ ಕುಡಿತೀನಿ ಅಂದರು. ನಾನು ಚಹಾ ಭಾಳ ಕುಡಿತೀನಿ ಅಂದೆ. ಅದಕ್ಕೆ ಬೈದರು, ಚಹಾ ಪೂರ್ತಿಯಾಗಿ ಬಿಟ್ಬಿಡು ನೀನು, ಚಹಾ ಬಿಡು, ಹಸಿ ಖಾರ ಬಿಡು, ಹಸಿ ಖಾರ ತಿಂತೀನಿ ನಾ ತಿನ್ನೋದನ್ನ ಹೇಳಿದರು ಅವ್ರು. ನಾ ಚಹಾನೂ ಜಾಸ್ತಿ ಕುಡಿತೀನಿ ರೀ, ಖಾರನೂ ಜಾಸ್ತಿ ತಿಂತೀನಿ. ಸ್ವಲ್ಪ ಬೈದ ಹೇಳಿದರು, ಇಷ್ಟು ಸಣ್ಣ ವಯಸ್ಸಿಗೆ ಇದೆಲ್ಲ ಆಗಬಾರ್ದು, ನೀನು ಹೆಲ್ದಿಯಾಗಿ ಊಟ ಅದೆಲ್ಲ ಸರಿ ಟೈಮ್ ಟೈಮ್ ಸರಿಗೆ ಊಟ ಮಾಡು, ಚಹಾ ಮತ್ತು ಖಾರ ಬಿಟ್ಬಿಡು ಅಂತಂದರು. ಹಾಗಾಗಿ ಸ್ವಲ್ಪ ಪಥ್ಯ ಫಾಲೋ ಮಾಡು, ಒಂದು ವಾರ ಪೂರ್ತಿ ನಾ ಹೇಳ್ದಂಗೆಲ್ಲ ಆ ಥರ ಆಹಾರ ತೊಗೊಂಡು ಎಲ್ಲ ಸರಿ ಮೆಡಿಸನ್ ತೊಗೊಂಡು ಬಾ, ಒಂದು ವಾರ ಆದಮೇಲೆ ಬಿಟ್ಟು ಬಾ, ಎಲ್ಲ ತೊಗೊಂಡು ಬಾ ನಾ ಕೊಟ್ಟಿರೋವನ್ನ, ಆವಾಗ ಮತ್ತೆ ಚೆಕ್ ಮಾಡ್ತೀನಿ ಅಂತಂದರು. BP low ಆಗಿದ್ದು ನಂಗೆ ಗೊತ್ತಿತ್ತು ರೀ, ನಂಗೆ ಏನಾಗುತ್ತೆ ನಂಗೆ ಅಲ್ಲೇ ಒಂದು ಸರಿ ಇತ್ತು, ಒಂದಲ್ಲ ಒಂದು ಎರಡು ಮೂರು ಸಲ ಆಗೈತಿ. ನಂಗೆ ಏನಾರು ಒಂದು ಸುಸ್ತು ಅದು ಇದು ಆಗತೈತೆ ಅಂದ್ರೆ ಅಲ್ಲೇ ನಂಗೆ BP low ಆಗತೈತೆ ಅಂತಲೇ ಅರ್ಥ. ಹಾಗಾಗಿ ನಾನು ನಿನ್ನೆ ಲಾಗ್ನಾಗ ಹೇಳಿದ್ದೆ BP low ಆಗೈತೆ ಅಂತೇಳಿ. ಅವರು ಫಸ್ಟ್ ಅದೇ ಚೆಕ್ ಮಾಡಿದ್ರು. ನನ್ನ ಕಡೆ ನಂಗೆ ಏನೇನು ಆಗತೈತೆ ಎಲ್ಲ ಹೇಳಿದ ಕೂಡಲೇ. ಹಾಗಾಗಿ ಪೂರ್ತಿ ಒಂದು ಕಂಪ್ಲೀಟಾಗಿ ಚಹಾ ಬಿಡ್ತೇನೆ ರೀ. ನನ್ನ ಚಾಲೆಂಜ್ ಅಂತಲೇ ಎಕ್ಸೆಪ್ಟ್ ಮಾಡ್ಕೋತೀನಿ ನಾನು. ಡಾಕ್ಟ್ರು ಹಂಗೆ ಬೈದಾರೆ ನನಗೆ, ಚಹಾ ಮೊದಲು ಬಿಡೋದನ್ನ ಅಂತೇಳಿ. ಹಾಗಾಗಿ ಇನ್ನು ಮುಂದೆ ಯಾವತ್ತೂ ಚಹಾ ಮಾಡಲ್ಲ ರೀ, ಚಹಾ ಕುಡಿಯೋದು ಇಲ್ಲ. ಯಜಮಾನ್ರು ನಾವು ಹೇಳ್ತಿದ್ರು, ನನಗೆ ಅದು ತಲೆಗೆ ಹೊಕ್ಕೋತಿದ್ದಿಲ್ಲ ಅವ್ರು ಹೇಳಿದ್ದು. ಬಟ್ ಡಾಕ್ಟ್ರ್ ಅಂದಿದ್ದು ಕೇಳಿ ಭಾಳ ನಂಗೆ ಒಂಥರ ಹೌದಲ್ಲ, ಗೊತ್ತಿದ್ದು ಗೊತ್ತಿದ್ದು ತಪ್ಪು ಮಾಡ್ತೀವಲ್ಲ, ಏನು ಮಾಡೋದು ನಮ್ಮಂಥವ್ರಿಗೆ. ಗೊತ್ತಿಲ್ಲದೆ ಆಗೋ ತಪ್ಪಿಗೇನೋ ಆಮೇಲೆ ಸರಿಪಡ್ಸ್ಕೊಬೋದು ರೀ. ನಾವು ತಿಳಿದು ತಿಳಿದು ಮಾಡ್ತೀವಲ್ಲ ಒಂದೊಂದು ತಪ್ಪು, ಅವಕ್ಕೆ ಇಷ್ಟೆಲ್ಲ ಸಫರ್ ಮಾಡ್ಬೇಕಾಗತ್ತೆ. ಹಾಗಾಗಿ ಆ ಥರ ಒಂದು ದೃಢ ಮನ್ಸು ಮಾಡೇನಿ ರೀ. ದೃಢ ನಿರ್ಧಾರ. ಮುಂದೆ ಚಹಾ ಅಂದ್ರೆ ಕರಿತೈತೆ ರೀ ನನಗೆ, ಹಂಗೆ ಅದೊಂದು ಚಟ ಚಹಾದ್ದು. ಅದು ನೋಡಿದ್ರೆ ಸಾಕು ಕುಡಿಬೇಕು ಕುಡಿಬೇಕು ಅನ್ನಿಸ್ತೈತಿ. ಹಾಗಾಗಿ ಮನುಷ್ಯ ಮನ್ಸು ಮಾಡಿದ್ರೆ ಏನಾದರೂ ಮಾಡೋಕೆ ಸಾಧ್ಯ, ಎಂಥ ಬದಲಾವಣೆ ಆದರೂ ತಂದ್ಕೊಬೋದು. ಹಾಗಾಗಿ ಇವತ್ತಿಂದ ಕಂಪ್ಲೀಟಾಗಿ ನಾನು ಚಹಾ ಬಿಡ್ತೇನೆ ರೀ. ಖಾರನ ಅತೀ ಕಡಿಮೆ ಮಾಡಿಬಿಡ್ತೀನಿ ತಿನ್ನೋದನ್ನು. ಊಟ ಸ್ವಲ್ಪ ಸಪ್ಪೆ ಸಪ್ಪೆ ಥರ ಈ ಥರ ಊಟ ಮಾಡ್ತೀನಿ. ಡಾಕ್ಟ್ರ್ ಹೇಳಿದ್ದನ್ನ ಫಾಲೋ ಮಾಡ್ತೀನಿ. ಒಂದು ಸಿರಪ್ ಕೊಟ್ಟಾರೆ ಖಾಲಿ ಹೊಟ್ಟೆಗೆ ಕುಡಿಯೋದು. ಭಾಳನ ಆಯಿತು ಸ್ವಲ್ಪ ರೊಕ್ಕ, ಯಾಕಂದ್ರೆ
ಹೌದಾ?
ಮತ್ತು BP low ಆದಾಗ ಸ್ವಲ್ಪ ಡೇಂಜರ್. ನಿನ್ನೊಬ್ರು ಕಮೆಂಟ್ ಮಾಡಿದ್ರು, ಸಣ್ಣ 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 ವಿಷಯನ ಯಾಕೆ ಇಷ್ಟು ದೊಡ್ಡ ಮಾಡಿ ಹೇಳ್ತೀರಿ ನೀವು, ಭಾಳ ಓವರ್ ಆ್ಯಕ್ಟಿಂಗ್ ಮಾಡ್ತೀರಿ ಅಂತೇಳಿ ಕಮೆಂಟ್ ಹಾಕಿದ್ರು. ನಾವು ರಿಪ್ಲೈ ಕೂಡ ಕೊಟ್ಟೀನಿ. ಆ ಥರ ಅವರೊಬ್ಬರೇ ಅಲ್ಲ, ಸುಮಾರು ಜನ ಆ ಥರ ಹೇಳ್ತಾರೆ ನನಗೆ, ಭಾಳ ಓವರ್ ಮಾಡ್ತೀರಿ ಅಂತೇಳಿ. ಓವರ್ ಅಲ್ಲ, ನಮ್ಗೆ ಆಗಿರೋದನ್ನ ನಾವು ನಿಮಗೆ ಈಗ ನಮ್ಮ ಮನೆಯೊಳಗೆ ಒಂದು ಏನೋ ನಡೆದಿತ್ತಂದ್ರೆ ಘಟನೆ, ನಾನು ಅದ್ರೊಳಗೆ ನಾನು ಒಂದು 20ರಿಂದ 30% ಅಷ್ಟೇ ತೋರ್ಸೋಕ್ಕಾಗಿರ್ತೈತಿ ಲಾಗ್ನಾಗ ಹೇಳ್ಕೊಂಡಿರ್ತೀನಿ. ಮಿಕ್ಕಿದ್ದು ಯಾವುದನ್ನು ಹೇಳ್ಕೊಂಡಿರಲ್ಲ ರೀ. ಅದು ಅತಿ ಡೀಟೇಲಾಗಿ ಪರ್ಸ್ನಲ್ ವಿಷಯನ ಶೇರ್ ಮಾಡ್ಕೊಳ್ಳೋದು ಭಾಳ ತಪ್ಪಾಗುತ್ತೆ. ಹಾಗಾಗಿ ನಾನು ಅಂಥದ್ದು ಯಾವುದನ್ನು ಹೇಳೋದಿಲ್ಲ. ಈ ಭಾಳ ಡೀಟೇಲಾಗಿ ಪೂರ್ತಿಯಾಗಿ ತೋರ್ಸೋಕೆ ಹೋಗಲ್ಲ, ಹೇಳೋಕೆ ಹೋಗೋದಿಲ್ಲ. ಹಾಗಾದಾಗ ಅದು ಸರಿ ಆಗೋದಿಲ್ಲ ರೀ. ಹೇಳ್ಬಾರ್ದು, ಯಜಮಾನ್ರು ಬೈತಾರೆ, ಅಷ್ಟೊಂದು ಡೀಟೇಲಾಗಿ ಏನು ಹೇಳ್ಕೊಬೇಡ ಅಂತೇಳಿ. ನಾವು ಆಗಿರೋದು ಜಾಸ್ತಿನೇ ಆಗಿರ್ತೈತಿ, ಹೇಳ್ಕೊಂಡಿರೋದು ಕಡಿಮೆ ಆಗಿ ಹೇಳ್ಕೊಂಡಿರ್ತೀವಿ ನಾವು. ಅದ್ರ ತಕ್ಕಂಗೆ ನಾನು ಹೇಳ್ಕೊಂಡಿರ್ತೀನಿ, ಟೈಟಲ್ ಅದನ್ನ ಆಗಿರ್ತೈತಿ. ಯಾಕಂದ್ರೆ ನಾವು ಅದನ್ನೆಲ್ಲ ಸಫರ್ ಮಾಡಿರ್ತೀವಿ, ಅದ್ರ ಮೇಲೆ ನಾನು ಹಾಕಿರ್ತೀನಿ. ಅದ್ರ ಲಾಗ್ನಾಗ ಸ್ವಲ್ಪ ಕಡಿಮೆ ಪ್ರಮಾಣದಾಗ ತೋರಿಸಿರ್ತೀನಿ, ಎಲ್ಲನೂ ತೋರ್ಸಂತ ಕೊಡೋಕ್ಕಾಗಲ್ಲಲ್ರಿ. ಅದನ್ನು ನೀವು ಅದನ್ನ ಆ ರೀತಿಯಾಗಿ ಪಾಸಿಟಿವ್ ಅರ್ಥ ಮಾಡ್ಕೋರಿ. ಪ್ರತಿಯೊಂದು ಲಾಗ್ನಾಗ ಪ್ರತಿಯೊಂದು ಆಗ್ತಿರೋದನ್ನ ಶೂಟ್ ಮಾಡಿ ಲಾಗ್ನಾಗ ಸೇರ್ಸೋಕ್ಕಾಗಿರಲ್ಲ. ಮತ್ತು ಹೇಳ್ಕೊಳಕ್ಕೆ ಆಗ್ದಿರೋಂಥ ಸುಮಾರು ಇರ್ತಾವೆ. ಪ್ರತಿಯೊಂದು ಕುತ್ಕೊಂಡು ಗೊಳೋ ಅಂತ ಎಲ್ಲನೂ ಹೇಳ್ಕೊಳಕ್ಕೆ ಆಕ್ಕಿರಲ್ಲ, ಒಂದಿಷ್ಟರೊಳಗೆ ಹೇಳ್ಕೊಂಡಿರ್ತೀವಿ ಅಷ್ಟೇ ರೀ. ಆದ್ರೆ ಆಗಿರೋದನ್ನು ನಾನು ಟೈಟಲ್ಗೆ ಸೇರಿಸ್ಕೊಂಡಿರ್ತೀನಿ. ಅದನ್ನು ನೋಡೋರು ಯಾವ ರೀತಿ ನೋಡ್ತಾರೆ ನಿಮ್ಮ ಮೇಲೆ ಡಿಪೆಂಡ್ ಅದ್ರ ತಕ್ಕಂಗೆ ನೀವು ಕಮೆಂಟ್ ಹಾಕ್ತೀರಿ. ನನಗೆ ಬೇಜಾರಲ್ರಿ, ಆದರೂ ಒಂದು ಕ್ಲಾರಿಟಿ ಕೊಡ್ಬೇಕಂತ ಅನ್ನಿಸ್ತು. ಸುಮಾರು ಜನ ಇರ್ತಾರೆ, ನೀವು ಸ್ವಲ್ಪ ದಿನ ದೊಡ್ಡ ಮಾಡ್ತೀರಿ, ಸ್ವಲ್ಪ ದಿನ ದೊಡ್ಡ ಹಾಗಲ್ಲ. ಹಂಗೆ ನೋಡಿ ನಾನು ಲಾಗ್ ಮಾಡೋದು ಎಷ್ಟು ದೊಡ್ಡ ದೊಡ್ಡದಾಗಿರ್ತೈತೆ ರೀ, ಅದನ್ನು ಶೇರ್ ಮಾಡೋದು ಭಾಳ ಕಡಿಮೆ, ನಾನು ಸಣ್ಣದಾಗಿ ಹೇಳ್ಕೊಂಡಿರ್ತೀನಿ. ನೀವು ಏನು ಹೇಳ್ತೀರೋ ಅದ್ರ ಉಲ್ಟಾ ನಾನು ಇದ್ದೀನಿ, ನಂಗೆ ಮಾತ್ರ ಗೊತ್ತು, ಯಜಮಾನ್ರಿಗೆ ಗೊತ್ತು ಇಷ್ಟು ಏನೆಲ್ಲ ಆಗಿರ್ತೈತಿ. ಅದನ್ನು ಸರಿಯಾಗಿ ಹೇಳಕ್ಕೆ ಹೋಗೋಲ್ಲ ಲಾಗ್ನಾಗ. ಒಂದೇನೋ ಒಂದು ಭಯ ಅನ್ನೋದು ಇರುತ್ತಲ್ಲ, ಯಾವ್ದನ್ನ ಹೇಳಬೇಕು ಯಾವ್ದನ್ನ ಹೇಳಬಾರ್ದು, ನಮಗೂ ಟೆನ್ಷನ್ ಎಲ್ಲ ಆಕ್ಕಿರ್ತೈತೆ ರೀ. ಹಾಗಾಗಿ ಸ್ವಲ್ಪ ಅದ್ರಾಗ ನೋಡಿ ನೋಡಿ ಸ್ವಲ್ಪ ಎಷ್ಟು ಸಾಧ್ಯನೋ ಅಷ್ಟನ್ನು ಮಾತ್ರ ಹೇಳ್ಕೊಂಡಿರ್ತೀನಿ ಅಷ್ಟೆ. ಜಾಸ್ತಿಯಾಗಿ ಅಂತೂ ಏನು ಹೇಳಿರೋದಿಲ್ಲ, ಸ್ವಲ್ಪ ಇದು ದೊಡ್ಡ ಮಾಡಲ್ಲ. ಇನ್ನು ದೊಡ್ಡದಾಗಿದ್ದನ್ನ ನಾನು ನಿಮ್ಮ ಜೊತೆ ಹೇಳ್ಕೊಳಕ್ಕೆ ಹಿಂಜರಿತೀನಿ. ಎಷ್ಟೋ ವಿಷಯನ ಹೇಳಿಲ್ಲ ಕೂಡ ನಾನು, ಸುಮಾರು ವಿಷಯ ನಿಮ್ಮಿಂದ ಭಾಳ ಮುಚ್ಚಿಟ್ಟೀನಿ ನಾನು. ಮುಂದೆ ನೋಡೋಣ, ಕೆಲವೊಂದು ಟೈಮ್ ಅಂತ ಬರುತ್ತೆ, ಆವಾಗ ಹೇಳ್ಕೊತೀನಿ. ಬರ್ರಿ ಈಗ ಅಡುಗೆನ ಸ್ಟಾರ್ಟ್ ಮಾಡೋಣ. ಹೋಗಿ ಚಪಾತಿ ಮಾಡಿದೆ, ಲಟ್ಟಿಸಿಟ್ಟಿನಿ ರೀ. ಈಗ ಹೋಗಿ ಬೇಯಿಸ್ಕೊಂಡು ತೆಗೆದ್ರೆ ಚಪಾತಿ ರೆಡಿ ಆಯಿತು. ಹಾಗೆ ಯಜಮಾನ್ರು ಬಂದ್ರು, ಈಗ ಸಬ್ಬಸಿಗೆ ಸೊಪ್ಪು ತಂಬರ್ರಿ ಅಂತ ಅಂದೆ. ಫ್ರೆಶ್ ಐತ್ರಿ ಸಬ್ಬಸಿಗೆ ಸೊಪ್ಪು, ಭಾರಿ ಚಂದ ಐತಿ. ಹಾಗೆ ಅದ್ರ ಜೊತೆಗೆ ಉಳ್ಳಾಗಡ್ಡಿ ಸೊಪ್ಪು ತೊಗೊಂಬಂದಾರೆ. ಈಗ ಇದನ್ನು ತಳಸ್ಬೇಕ್ರಿ, ಹಂಗೆ ಸ್ವಲ್ಪ ಎಣ್ಣೆ ಹಾಕಿ.
ಭಾಳ ತಿಂಗಳ ಆತೈತಿ ಮಾಡ್ದೆ.
ಹಾಂ, ತಿಂಗ್ಳು ಯಾಕೆ, ಸುಮಾರು ತಿಂಗ್ಳು, ಒಂದು ತಿಂಗಳು ಅಲ್ಲ, ಸುಮಾರು ತಿಂಗ್ಳು ಆತ್ರಿ ನಾವು ಇದು ಉಳ್ಳಾಗಡ್ಡಿ ಸೊಪ್ಪಿನ ಪಲ್ಯ ಮಾಡಿ.
ಹ್ಞೂ.
ಹಾಗಾಗಿ ತೊಗೊಂಬರ್ರಿ ಅಂತಂದೆ. ರೊಟ್ಟಿಗಿದ್ರೆ ಚಲೋ ಆಕಿತ್ತು ರೀ. ರೊಟ್ಟಿ ಏನು ಮಾಡಿಲ್ಲ ಇವತ್ತು, ನಾನು ಚಪಾತಿ ಮಾಡೀನಿ. ಚಪಾತಿನ ತಿನ್ನಬೇಕು ಆವಾಗವಾಗ, ಎಲ್ರಿಗೂ ನೆಗಡಿ ಅದೈತಿ, ಹಂಗಂದು ಚಪಾತಿ ಮಾಡಿದೆ. ಅದ್ರ ಜೊತೆಗೆ ಪಲ್ಯ ಇವತ್ತು ಒಂದಲ್ರಿ, ಎರಡು ಸ್ಪೆಷಲ್ ಪಲ್ಯ. ಮೊದಲು ಇದನ್ನ ಎಣ್ಣೆ ಬಟ್ಲ ಎಲ್ಲ ಒಯ್ದು ಬಿಡೋಣ. ನನ್ನ ತನು ಯಾವಾಗ ಓದಿತಂಗೆ ಗೊತ್ತಾಗಲ್ಲ. ಇದು ಹಿಟ್ಟು ರೀ, ಅದ್ರ ಬಿದ್ದಿದ್ದೇನು ಅನ್ಬೇಡ್ರಿ ಮತ್ತೆ.
ಅನ್ನ ಬೆಳಿಗ್ಗೆ ಮಾಡಿದ್ದಂತೂ ರೈಸ್ ಐತ್ರಿ. ಬೀನ್ಸ್ ಪಲ್ಯ ಮಾಡೀನಿ, ಮಸ್ತ್ ಐತ್ರಿ ಬೀನ್ಸ್ ಪಲ್ಯ ಮಾತ್ರ. ಸ್ವಲ್ಪ ಇದ್ವು, ಸಾಲದಿಲ್ಲ ಅಂತೇಳಿ ಸೊಪ್ಪು ತರಿಸಿದೆ. ಈಗ ಸೊಪ್ಪಿನ ಚಪಾತಿ ಬೇಯಿಸ್ಕೊಳ್ಳೋಣ.
ಸ್ನೇಹಿತರೆ, ಈಗ ಒಳ್ಳೆ ಊಟ ಅಂತಲೇ ಹೇಳ್ಬೋದು. ಚಪಾತಿ, ಎರಡು ಥರ ಪಲ್ಯ, ಒಂದು ಸೊಪ್ಪು, ಒಂದು ತರಕಾರಿ ಪಲ್ಯ. ಏಕಂದ್ರೆ ಬೆಳಗ್ಗೆ ಸರಿಯಾಗಿದ್ದಿಲ್ಲ ರೀ, ನಿನ್ನೆನೇ ಊಟ ಅಷ್ಟು ಕಷ್ಟ ಆಗಿತ್ತು. ಹಾಗಾಗಿ ಮಾಡಬೇಕಂತೇಳಿ ಚಪಾತಿ ಪಲ್ಯ ಮಾಡ್ಕೊಂಡ್ವಿ. ಅದ್ರಾಗ ಬರುವಾಗ ಅವರು ಸೊಪ್ಪು ತೊಗೊಂಬಂದಿದ್ರಲ್ಲ, ಹೆಚ್ಚಿಕೊಟ್ರು. ಅದನ್ನ ಹಂಗೆ ಜಸ್ಟ್ ತಳಸ್ಲಿಲ್ಲ ರೀ, ಹಂಗೆ ಉಪ್ಪು ಖಾರ ಎಣ್ಣೆ ಹಾಕಿದ್ದು ಮಾಡ್ತೀವಲ್ಲ ಆ ಥರ ಪಚ್ಚಡಿ ಅಂತೀವಿ ನಮ್ಮ ಕಡೆ, ಆ ಥರ ಮಾಡಿದ್ದೆ. ಭಾಳ ದಿನದ ಮೇಲೆ ತಿಂದ್ವಿ, ಸಖತ್ತು ರುಚಿಯಾಗಿತ್ತು ಉಳ್ಳಾಗಡ್ಡಿ ಸೊಪ್ಪಿನ ಪಲ್ಯ ಮಾತ್ರ. ಅದನ್ನ ಕುದಿಸಿ ಮಾಡ್ತಾರಲ್ಲ ರೀ, ಆ ಥರ ಮಾಡಿದ್ರೆ ಇನ್ನೂ ರುಚಿಯಾಗಿರ್ತೈತಿ.
ಸ್ನೇಹಿತರೆ, ಈಗ ಸಂಜೆ ಐತ್ರಿ. ಸ್ನ್ಯಾಕ್ಸಿಗೆ ಅವರಿಗೆ ಸ್ವಲ್ಪ ಫ್ರೂಟ್ ಸಲಾಡ್ ಮಾಡಿಕೊಟ್ಟಿದ್ದೆ. ನಾನೀಗ ಆಮ್ಲೆಟ್ ಹಾಕೊಂಡಾಗತ್ತೀನಿ. ನಂಗೆ ಮಧ್ಯಾಹ್ನ ಊಟ ಬೇಗ ಮಾಡ್ತೀನಿ ರೀ ಇವತ್ತು, ಹಂಗೆ ಹಸಿವು ಆತೈತಿ. ಇದು ಈರುಳ್ಳಿ ತಂದಿದ್ರಲ್ಲ ರೀ, ಉಳ್ಳಾಗಡ್ಡಿ ಸೊಪ್ಪು ತಪ್ಪಲ ತಂದಿದ್ರಲ್ಲ, ಅದು ಉಳ್ಳಾಗಡ್ಡಿ ಅದೆಲ್ಲ ಹೆಚ್ಚಾಕೊಂಡು ಮಾಡ್ಕೊಳತ್ನಿ. ಎಲ್ಲ ಸೊಪ್ಪು ಜಾಸ್ತಿ ಐತಿ ಮನ್ಯಾಗ, ಹಂಗಾಗಿ. ಹಂಗೆ ನೋಡಿದ್ರೆ ಇವತ್ತು ನಾನು ಬಟ್ಲದ್ದು ಬೌಲ್ ಕ್ಯಾಮ್ರಾ ನೋಡ್ರಿ ಎಷ್ಟು ಡಿಮ್ ಆಗೈತಿ. ಮೊಬೈಲ್ ತೊಗೋಬೇಕು ಹೊಸದು, ಕ್ಯಾಮ್ರಾ ಏನೋ ವರ್ಕ್ ಆಗೋದು.
ಹೆಂಗ್ ಬಂದೈತಿ ಇದಕ್ಕಿಂತ ತಕೊಂಡು
ಒಗ್ಗರಣೆ ಬೌಲಾಗ ಹಾಕ್ತಾರಲ್ರಿ ಆಮ್ಲೆಟ್, ಆ ಥರ ಮಾಡ್ಬೇಕಂತ ಆಸೆ ಇತ್ತು. ಆದರೆ ಬೇಡ, ಈಗ ಟೈಮ್ ಇಲ್ಲ, ಇನ್ನೊಂದು ಸರಿ ಮಾಡಿದ್ರೆ ಆಯ್ತು ಅಂತೇಳಿ ಹಂಚೊಳಗೆ ಹಾಕತ್ತೇನೆ ರೀ, ರೊಟ್ಟಿ ಹಂಚೊಳಗೆ.
ಜಲ್ಲಿ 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 ಆಡೋಣ. ಜಲ್ಲಿ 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 ಜಲ್ಲಿ.
ನಾನು ಆಮ್ಲೆಟ್ಗೆ ಎಷ್ಟು ಎಣ್ಣೆ ಕಡಿಮೆ ಹಾಕ್ತೀನಿ ಗೊತ್ತು ರೀ? ಭಾಳ ಕಡಿಮೆ ಹಾಕಿ ಮಾಡ್ತೀನಿ. ಯಜಮಾನ್ರು ಆಮ್ಲೆಟಿಗೆ ಸ್ವಲ್ಪ ಎಣ್ಣೆ ಆದ್ರೇ ರುಚಿ ಅನ್ಸೋದು, ಇಲ್ಲಾಂದ್ರೆ ಅಷ್ಟು ತಿನ್ನೋಕ್ಕಾಗಲ್ಲ ಅಂತಾರೆ. ಮೊದಲೆಲ್ಲ ಹಂಗೆ ಮಾಡ್ತಿದ್ದೆ. ಏ ತನು ಮನೆ ಸುಮ್ಮನೆ ರೀ. ಚೂರು ಖಾರ ಪುಡಿ, ಒಂದ ತಗೋ ಸಾಕ.
ಸೋಸ.
ಒಂದೀಟು ಏನ ತಿನ್ರಿ, ಒಂದಿಷ್ಟು ಇಟ್ಕೊಂಡ ತಗೋತಾರ ಒಂದು ಬಾಂಡೆ.
ಮಮ್ಮಿ ಸೋಸ.
ಸೊ ಸಾಕಲ್ಲ.
ಈಗ ನೋಡ್ರಿ ರಾತ್ರಿ 10:30 ಆಗೈತಿ. ನಾನು ಅಂಗಡಿಯಿಂದ ಮನೆಗೆ ಬಂದೆ. ಟಿವಿ ಚಾಲನೆ ಐತಿ. ನಮ್ಮ ಊರಿಗೆ ಆಟ ಆಡ್ತಾಯಿದ್ರು ಹುಡುಗರು. ಸ್ವಲ್ಪ ಅಂತ ಮುಕ್ಕೊಂಡ ಬಿಟ್ಟಾಡ್ರಿ. ನನ್ನ ಸಂಬಂಧ ಮಾಡ್ಲಿಕ್ಕಂದ್ರೆ ಹುಡುಗರ ಸಂಬಂಧ ಮಾಡ್ತಾಳೆ ಆಕೆ. ನಾನು ಮಧ್ಯಾಹ್ನ ಚಪಾತಿ ಮತ್ತು ಉಳ್ಳಾಗಡ್ಡಿ ಸೊಪ್ಪಿನ ಪಲ್ಯ ಐತಲ್ರಿ, ಆ ಪಲ್ಯ ಹಚ್ಕೊಂಡು ಚಪಾತಿ ತಿನ್ನಿ. ಅವಲಕ್ಕಿ ಮಾಡಿಟ್ಟಿಲ್ಲ, ಬಿಸಿ ಬಿಸಿ ಅವಲಕ್ಕಿ. ಮೊನ್ನೆ ಸ್ವಲ್ಪ ಡಾನೆ ಇದ್ದೀವಿ ರೀ, ನಾನು ಹಾಕೊಂಡು ತಿನ್ನಿ. ಎಷ್ಟು ಟೇಪ್ಸ್ ಇದೆ ಎಷ್ಟು ಇದ್ರು ಹೇಳಲಿಲ್ಲ. ದವಾಖಾನೆ ತೋರಿಸ್ಕೊಂಬಂದೀವಿ. ಪ್ರಾಬ್ಲಮ್ 108 ಒಂದ್ಗಾರು ಕೊಡ್ಬೋದು, ಒಂದಲ್ಲ ಎರಡಲ್ಲ. ಭಾಳ ವೀಕ್ ಆಗಿಬಿಟ್ಟಾಳು, ಸರಿಯಾಗಿ ಊಟ ಮಾಡತ್ತಿಲ್ಲ. ಮೇನ್ ಪ್ರಾಬ್ಲಮ್ ಅದು ರೀ. ಮೇನ್ ಪ್ರಾಬ್ಲಮ್ ಅಂದ್ಬಿಟ್ಟು ಸರಿಯಾಗಿ ಊಟ ಮಾಡಿಲ್ಲ, ಸರಿಯಾಗಿ ನಿದ್ದೆ ಮಾಡೋಂಗಿಲ್ಲ. ಇದೊಂದು ವಿಡಿಯೋ ಒಂದು ಚಲೋ ಮಾಡ್ಕೊಂಡು ಬೆಳೆದ ಎಡಿಟಿಂಗ್ ಮಾಡೋದು, ನಿದ್ದೆ ಒಂದು ಕರೆಕ್ಟ್ ಆಗಂಗಿಲ್ಲ, ಕರೆಕ್ಟಾಗಿ ಊಟ ಒಂದು ಮಾಡೋಂಗಿಲ್ಲ ರೀ. ಆ ವಿಷಯ ಒಳಗೆ ನಮ್ಮ ತನು ಮನೋರ ಬೆಟ್ರ್, ಇನ್ನೂ ಸ್ವಲ್ಪ ಸೆಟ್ ಮಾಡಿ ಅವ್ರ ಕೈ ಫೋನಾರ ಏನಾರು ಕೊಟ್ಟು ಊಟ ಮಾಡ್ತಾರೆ, ಊಟ ಮಾಡ್ತಾರೆ. ಇವಳು ಸಾಕಾಗ್ಬಿಟ್ಟೈತಿ. ಹೀಗಾಗಿ ಇಷ್ಟೊತ್ತನಕ ಕರೆದ ಈಗ ಎಬ್ಬಿಸಿ ಸ್ವಲ್ಪ ಏನಾರು ತಿನ್ನಿಸಿ ಗುಳಿಗೆ ಕೊಡಿಸ್ತೇನೆ ರೀ. ಮುಕ್ಕೊಂಡು ಬಿಟ್ಟ ನೋಡ್ರಿ. ನಾ ಬರೋ ಟೈಮಿಗೆ ಕಾಯ್ಕೊಂತ ಕುಂದಿರ್ತಿದ್ಲ. ಅವ್ರು ಊಟ ಮಾಡಿ ಮಕ್ಳು ಮಾತ್ರ ಬಿಡಂಗಿಲ್ಲ ರೀ. ಇದು ಮಕ್ಳು ಪ್ಲೇಟಾರಿ ಊಟ ಮಾಡಿಸಿ ಮೇಲೆ ಇದ್ರಾಗ ನಾ ಬಂದು ಉಣ್ಣಾತೀನಿ. ಎಬ್ಸಿನ ಹೇಳಿಲ್ಲ. ಮತ್ತು ನಾವು ಬೆಳಗ್ಗೆ ಹೇಳ್ಬೇಕಲ್ರಿ, ಡ್ಯೂಟಿ ಇರ್ತವೆ, ನಮಗೆ ಕೆಲಸ ಇರ್ತವೆ. ಮೇನ್ ದುಡಿಮೆ ಇಂಪಾರ್ಟೆಂಟ್ ಇರ್ತೈತಿ. ಜೀವನನ ಅದರಿಂದ ನಡೀತೈತೆ ಅಂದಮೇಲೆ ಅದಕ್ಕೆ ನಾವು ಸ್ವಲ್ಪ ವ್ಯಾಲ್ಯೂ ಕೊಡಬೇಕಾಗತ್ತೆ. ಇದು ಸಹಜ ಎಲ್ಲರಿಗೂ. ಈಗ ಎಲ್ಲರ ಬಾಯಲ್ಲಿ ನಾನು ನಮ್ಮ ಟೀ ಹೋಟ್ಲಿಗೆ ಬರೋದು ಎಲ್ಲರ ಬಾಯಲ್ಲಿ ಕೈನಿ ಎಲ್ಲರಿಗೂ ಜ್ವರ, ನೆಗಡಿ, ಕೆಮ್ಮು ಕಾಮನ್ ಆಗೈತಿ. ಆದರೆ ಈಗ ಸ್ವಲ್ಪ ಜಾಸ್ತಿನೇ ಆಗೈತಿ. ಈಗ ಟೆನ್ಷನ್ ಭಾಳ ಮಾಡ್ಕೊತಾಳ್ರಿ. ಇನ್ನೊಂದು ಯಾರ ಕಡೆ ಕ್ಲೋಸ್ ಇಲ್ಲ, ಯಾರ ಜೊತೆ ಮಾತಾಡೋಂಗಿಲ್ಲ. ಗಂಡ ಹೆಂಡತಿ ಅಂತ ನನಗೆ ನೀನು ನಿನಗೆ ನಾನು ಅಂತ ನಾವು ಅದೀವಿ. ಯಾರ ಹತ್ರ ಹಂಚ್ಕೊಳಂಗಿಲ್ಲ. ಒಬ್ಬಂಟಿಗರು ಭಾಳ ಭಾಳ ವಜ್ಜೆ ಐತ್ರಿ. ಇದು ಅರ್ಥ ಆಗೋರಿಗೆ ಮಾತ್ರ ಅರ್ಥ ಆಗ್ತೈತಿ. ಸ್ಪೆಷಲ್ ಲವ್ ಮ್ಯಾರೇಜ್ ಆದ್ರಂತೂ ಇದು ಬಿಡುಗಡಿಲ್ಲ. 10:30 ಆತ್ರಿ. ಮಕ್ಕ ನಡೀತಾನು. ಊಟ ಮಾಡಿದಪ್ಪಾಜಿ? ಏನು ತಿಂದಿಪ್ಪ? ಯಾರು ತಿನ್ನಿಸಿದ್ರ?
ಮಮ್ಮಿ.
ಹಾಂ, ಮಮ್ಮಿ ಅವಲಕ್ಕಿ ತಿನ್ಸಾಳ ಅಂದ್ರಿ. ಏನು ಬಿಟ್ರೆ ಅದು ಬಿಡಲ್ಲ ರೀ ಮಕ್ಕಳೇ. ಮಕ್ಳು ಕೆಲಸ ಮಾಡಿ ಇದು ಮಾಡಿರ್ತಾಳೆ ಏನಿದ್ರು. ಹಾಗಾಗಿ.